ಕೂಡ ನಮ್ಮ ಕಮ್ಯುನಿಟಿನಲ್ಲಿ ಒಂದು ಮಾರ್ಗದರ್ಶನವನ್ನ ನೀಡಬೇಕು ಅಂತ ಒಂದು ಸಣ್ಣ ಗುಂಪಿನಾಗಿ ಪ್ರಾರಂಭವಾದಂತಹ ನಮ್ಮ I life ಇದೀಗ 3000ದಿಂದ 3000ಕ್ಕೆ ನಾವು ಬಂದು ತಲುಪಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಏಕತೆ, ನಾಯಕತ್ವ, ಸಬಲೀಕರಣ, ಯೂನಿಟಿ, ಲೀಡರ್ಶಿಪ್ ಅಂಡ್ ಎಂಪವರ್ಮೆಂಟ್. ಅದರಲ್ಲೂ ಮುಖ್ಯವಾಗಿ ಮಹಿಳಾ ಸಬಲೀಕರಣ, ಸೂಕ್ಷ್ಮ ಉದ್ಯಮಗಳು ಮೈನವಾಗಿ ಹಂಚ್ಕೊಳ್ತೀವಿ. ಹಾಗಾಗಿ ಟುಗೆದರ್ we rice. ಮೊದಲಿಗೆ
ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಕೆಆರ್ ಕ್ಷೇತ್ರದ ಜನನಾಯಕರು ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ Federation of Industries India chairman Shri Palchandra Rao Rane ಅವರು ಸಹ, ಹಾಗೆ ಆದರ್ಶ್ ಗ್ರೂಪ್ನ ಸಂಸ್ಥಾಪಕರು, ಚೇರ್ಮನ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶ್ರೀಯುತ BM Jaishankar ಅವರು ಸಹ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ಸ್ವಾಗತವನ್ನು ಕೋರ್ತೇನೆ. ಬಸವ ಸಮಿತಿಯ ಅಧ್ಯಕ್ಷರು ಶ್ರೀ ಹಿರಿಯರಾದಂತಹ ಶ್ರೀಯುತ ಅರವಿಂದ್ ಜತ್ರಿ ಅವರು ಇವತ್ತು ಅದೇ ಪ್ರಸಾದ್ ಅವರು ಸಹ ಇದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮ ನಡಿಬೇಕು ಅಂದ್ರೆ ನಮಗೆ ಬೆಂಗಳೂರು, ಮೈಸೂರು, ಶಿವಮೊಗ್ಗ ಹಾಗೂ ಹುಬ್ಬಳ್ಳಿ ಚಾಪ್ಟರ್ನ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು. ಟ್ರಸ್ಟ್ನ ಉದ್ದೇಶ ಗಿಡ ನೆಡುವಂಥದ್ದು ಮತ್ತೆ ಹಾಸ್ಟೆಲ್ಗಳಿಗೆ ಮಕ್ಕಳುಗಳಿಗೆ ಸಹಾಯ ಮಾಡುವಂಥದ್ದು ಸೇರಿ ಎಲ್ರಿಗೂ ಸ್ವಾಗತವನ್ನು ಕೋರ್ತೇನೆ.
ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವಂತ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂತ ಎಲ್ಲ ಪ್ರೇಕ್ಷಕರು ಮತ್ತೆ ಈ ಸ್ಟಾಲ್ಗಳನ್ನು ಹಾಕಿರುವಂತ ಸ್ಟಾಲ್ ಓನರ್ಸು, ಎಕ್ಸಿಬಿಟರ್ಸು ಮತ್ತು ಎಲ್ಲ ಮೈಸೂರು
ಶ್ರೀ ADC Shivraj sir ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
असतो मा सद्गमय, असतो मा सद्गमय, तमसो मा ज्यो, असतो मा सद्गमय, तमगमय, मृत्योर्मा अमृतंगमय।
Founding president of I Life ಅವ್ರಿಗೂ ಕೂಡ ವೇದಿಕೆಗೆ ಗೌರವ ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.